ಕೈ ಒಂಚೂರು ಕೆಳಗಡೆ ಮಾಡಿ. ಮುಂದೆ ನೋಡಿ, ಕಣ್ಣು ಮುಚ್ಚಿ.
ಗೈಸ್, ಹೇಗೆ ಕಾಣಿಸ್ತಾ ಇದ್ದೀನಿ? ಇದು ಬಂದ್ಬಿಟ್ಟು ನಾನು ಜಡೆ ಬ್ಯಾಕ್ ಸೈಡ್ ತೋರಿಸ್ತೀನಿ. ಇದೆ ನೋಡಿ, ಎಷ್ಟು ಕ್ಯೂಟ್ ಆಗಿದ್ದಾಳಂತ.
ರೆಡ್ ಮೇಲೆ ಒಂದ್ಸಲಿ ಮಾಡಿದ್ದೀನಿ.
ಚೂರು ಮುಂದೆ ಬನ್ನಿ.
ರೆಡಿ?
3, 2, 1, go.
Style ಇಷ್ಟ ಆಗಿಲ್ಲ ಅಂದ್ಬಿಟ್ಟು ತಿರ್ಗಾ ಚೇಂಜ್ ಮಾಡ್ತಾ ಇದ್ದಾಳೆ ಗೈಸ್ ನಮ್ಮ ಅಕ್ಕ. ಏನು ಇಷ್ಟ ಆಗಿಲ್ಲ ಹೇಳು.
इधर दूध निकाल दो.
Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ daily vlog ಅಲ್ಲ, ನಮ್ಮ ಮಾವ ಅವರ ಗೃಹಪ್ರವೇಶದ ವ್ಲಾಗು. I hope ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಹೇಳಿ. ಸೊ ನಾನು ಸ್ವಲ್ಪ ಹೊತ್ತಾಯ್ತು ಎದ್ದೆ, ಒಂದು ಹಾಫ್ ಆನ್ ಅವರ್ ಆಯ್ತಿದ್ದೆ. ಇವಾಗ ನಮ್ಮ ಅಜ್ಜಿನ ಹೋಗಿ ಬಿಟ್ಬಿಟ್ಟು ಬಂದು ನಾವು ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ನಮ್ಮ ಅತ್ತೆ ಒಂದು 20 ಸರಿ ಫೋನ್ ಮಾಡ್ತಾರೆ, ಇನ್ನೂ ಇಲ್ಲಿ ಇನ್ನೂ ಇಲ್ಲಿ ಅಂತ ಹೇಳಿ. ನಾವು ಇನ್ನೂ ರೆಡಿ ಆಗಿಲ್ಲ. ನಮ್ಮ ಅಜ್ಜಿನ ಅಟ್ಲೀಸ್ಟ್ ಹೋಗಿ ಬಿಟ್ಬಿಟ್ಟು ಬರ್ತೀನಿ, ಅದೇನೋ ಪೂಜೆ ಎಲ್ಲ ಮಾಡಬೇಕಂತೆ. ಸೊ ನಮ್ಮ ಅಜ್ಜಿ ತಾತ ಪೂಜೆ ಕೂತಿದ್ರಲ್ವ, ಅದಕ್ಕೋಸ್ಕರ ಅವ್ರನ್ನ ಹೋಗಿ ಬಿಟ್ಬಿಟ್ಟು ಬರ್ತೀನಿ. ಸೊ let's see ಇವತ್ತಿನ ವ್ಲಾಗ್. ಮಸ್ತ್ ಮಜಾ ಮಾಡಬೇಕು ಅಂದ್ಕೊಂಡಿದ್ದೀವಿ. ಎಲ್ಲ ಚೆನ್ನಾಗಿ ರೆಡಿಯಾಗಿ ಫೋಟೋಸ್ ಎಲ್ಲ ತೊಗೊಂಡು ಒಂದು good quality of time with family ಅಂತ ಹೇಳ್ಬೋದು. Let's see. Sarvesh ಇರಲ್ಲ, ಮತ್ತು ಪಲ್ಲವಿ ಇರಲ್ಲ, ರಶ್ಮಿ ಇರಲ್ಲ, ಮೂವರು ಇರಲ್ಲ. ಯಾಕಂದರೆ ರಶ್ಮಿಗೆ ಎಕ್ಸಾಮ್ ಇದೆ, ಒಂದು 10:30 ಹಂಗೆ ಬರ್ತಾಳಂತೆ. ಪಲ್ಲವಿಯವರು 3:30 4 o'clock ಹಂಗೆ ಬರ್ತಾರಂತೆ ಅಷ್ಟೇ. ನಮ್ಮ ಅಜ್ಜಿ ಇವಾಗ ಚೊಂಬೆಲ್ಲ ಎತ್ಕೊಂಡಿದ್ದಾರೆ. Let's go, ಅಲ್ಲೋಗಿ ವಿಡಿಯೋ ಮಾಡ್ತೀನಿ. ಏ ಭಯ್ಯ ಫುಲ್ ರೆಡಿ ಆಗ್ತವ್ರೆ ಗೈಸ್ ಎಲ್ಲರೂ. ನಾನು ನೋಡಿದ್ರೆ ಹಿಂಗೆ ವೈಟ್ ಡ್ರೆಸ್ಸಾಗಿ ಬಂದಿದ್ದೀನಿ. ಕಾಫಿ ಟೀ ಕುಡಿಯೋರು ಕುಡಿತವ್ರೆ. ಮದುವೆ ಗಂಡು ಥರ ಆಗೋಗೋರು ನಮ್ಮ ಮಾವನು. ಮತ್ತೆ ಫುಲ್ ರೆಡಿ ಆಗಿದ್ದಾರೆ. ಅತ್ತೆ ಇಲ್ಲೋಡು, ಇಲ್ಲೋಡತ್ತೆ.
ಇದು ಶಾಲು
ಚೆನ್ನಾಗೈತೆ, ಡೀಸೆಂಟ್.
ಶರ್ಟುನು ಪಂಚೆನೆ ಉಟ್ಕೊಂಡಿರೋದು ಇಲ್ಲಿ ಆಕ್ಷನ್ ಒಂದು
ಯಾರು ರೆಡಿ ಆಗಿದ್ರ ವಿಭೂತಿ ಇಸ್ಕೊಳ್ಳಿ ಬನ್ನಿ. ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಭೌರ್ವಾರಕಮೇವ ಬಂಧನ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಅಗ್ನಿರಿತಿ ಭಸ್ಮ, ವಾಯುರಿತಿ ಭಸ್ಮ, ಸ್ಥಳಮಿತಿ ಭಸ್ಮ, ಯೋಮೇತಿ ಭಸ್ಮ, ಭಸ್ಮಮೇತಾನಿ ಪೃಥ್ವಿ ಭಸ್ಮಾನಿ. ಲಕ್ಷ್ಮೀಂ ಈಶ್ವರೇಕಂ ಸರ್ವಭೂತಾನಾಂ ತಾಮಿವೋಪಕ್ವಯೇಶಂ ದಿವ್ಯಾ ಪರಿಮಳಾಗಂಧಾನ್ ಧಾರಯಾಮಿ.
ಮುಗಿದ್ರೋಗ್ಲಿ ಟೈಮ್ ಆಗ್ತದೆ, ಬರ್ರಿ.
ರೇರನಂಗೆ ಏತಸ್ಯ ವಾಗಂ ಸಸ್ನಾಮಿ ವಿಷೇಮದೇವೇತಂ ಯದಾಯುಃ.
ಶತಮಾನಂ ಭವತಿ ಶತಾಯುಃ ಶತೇಂದ್ರಿಯಾಯುಷ್ಯೇಂದ್ರಿಯ ಪ್ರತಿಷ್ಠತೆ.
ಕೈ ಒಂಚೂರು ಕೆಳಗಡೆ ಮಾಡಿ. ಇದೆ ನೋಡಿ, ಕಣ್ಣು ಮುಚ್ಚಬೇಡಿ ಅಣ್ಣ. ಅಮ್ಮ, ನೀವು ಹಾಕಿ. ಈ ಕಡೆ ನೋಡಿ.
ಆ ಬ್ಯಾಗ ಎತ್ತಕ್ಕ, ಬ್ಯಾಗ ಕಿತ್ತಿಕ್ಕು.
ತುಳಸಿ ಗಿಡ ಎತ್ಕಮ್ಮ ಅಕ್ಕ, ತುಳಸಿ ಗಿಡ ಹತ್ರ. ಈ ಕಡೆ ಬಸ್ ಅದು ಅಡ್ಡ.
ವಾಸರಃ ವಾಸರಸ್ತು ವಾಸರಿಕ್ತಾಯಂ ಶುಭವಾಸರಿಕ್ತಾಯಂ ಶ್ರೀ ಲಕ್ಷ್ಮೀ ವಾಸರಿಕ್ತಾಯಂ ಶುಭನಕ್ಷತ್ರ ಶುಭನಾಮಯೋಗ.
ಸೊ ಗೈಸ್, ಇಲ್ಲಿ ನಾವು ಪ್ಲೀಟಿಂಗ್ ಮಾಡ್ಕೊತಾ ಇದ್ದೀವಿ.
ಫೋನ್ ಎತ್ಕೊಂಡು ಹೋಗ್ಲ ನಾನು ನಂದು?
ಇದೇ ಸೀರೆ ತಂದಿದ್ದು ಮೊನ್ನೆ ಸುದರ್ಶನಲ್ಲಿ. ನಾವು ಅರ್ಧಂಬರ್ಧ ಎಲ್ಲ ರೆಡಿ ಆಗಿದ್ದೀವಿ, ಇನ್ನೂ ರೆಡಿ ಆಗೇ ಇಲ್ಲ. ಇವಾಗ ಬಂದು ಗೈಸ್, ನಾನು ವಾಲೆ ಹಾಕೊಂಡಿರೋ ಒಳ್ಳೆ ಕೋತಿ ಥರ ಇದ್ದೀನಿ. ಹೌದು ಹೌದು. ಗೈಸ್, ಫೈನಲಿ ರೆಡಿ ಆದ್ವಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನ್ಕೊಳ್ತೀನಿ. ಅಫ್ಕೋರ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಇವತ್ತು.
Let's go. ರಶ್ಮಿದು ಆಯಿತು, ಗಾನವಿದು ಆಯಿತು. ಗೈಸ್, ಹೇಗೆ ಕಾಣಿಸ್ತಾ ಇದ್ದೀನಿ? ಇದು ಬಂದ್ಬಿಟ್ಟು ನನ್ನ ಜಡೆ ಬ್ಯಾಕ್ ಸೈಡ್ ತೋರಿಸ್ತೀನಿ ಇದೆ. This is my ಜಡೆ, this is my mehndi. ಈ ಕೈ ಡಬ್ಬ ಥರ ಇದೆ, ಈ ಕೈ ಚೆನ್ನಾಗಿದೆ. ಆ್ಯಂಡ್ ಬಳೆ ಆಗ್ಲು ಹಾಕ್ಕೊಂಡಿದ್ದೀನಿ. ಮತ್ತು ಇದು ನಮ್ಮ ಮಮ್ಮಿದು ಹಳೆಯ ಸ್ಯಾರಿ, ಬ್ಲೌಸ್ ಮಾತ್ರ ಹೊಸದು. ಸೊ ಯಾ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇದೆಲ್ಲ ನಾನು ಚಿಕ್ಕಪೇಟೆಯಲ್ಲಿ ತಂದಿದ್ದು. ಇದ್ರ ಡೀಟೇಲ್ಸ್ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಕೊಡ್ತೀನಿ. ಆ್ಯಂಡ್ ಡಾಬ್ ಕೂಡ ಹಾಕ್ಕೊಂಡಿದ್ದೀನಿ. ಯಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಚೆನ್ನಾಗಿ ಬಂತು ಫೈನಲ್ ಆಗಿ ಅಂತೇಳಿ. ಫಸ್ಟ್ ಸೀರೆ ತೊಗೊಂಡಾಗ ಹಂಗೋ ಇರುತ್ತೋ ಹೆಂಗಿರುತ್ತೋ ಅಂತೆಲ್ಲ ಭಯ ಆಯಿತು. ಬಟ್ ಫೈನಲ್ ಆಗಿ ಸಕ್ಕದಾಗಿ ಬಂದಿದೆ. Very happy. 11 ಗಂಟೆ ಆಯಿತು, ನಾವು ಇನ್ನೂ ಹೋಗಿಲ್ಲ, ಹೋಗ್ಬೇಕು ಗೈಸ್. ಏನಾಯ್ತೆ?
ಏನಿಲ್ಲ.
ಮತ್ತೆ ಯಾಕೆ ಹಂಗಿದ್ಯಾ? I am
ನಂಗೆ ಇಷ್ಟ ಆಗ್ತಾ ಇಲ್ಲ, ತಲೆ ಎಲ್ಲ ನೋಡಿ ಹೆಂಗಿದ್ದೀನಿ.
ready guys. ಇಲ್ಲ ನೋಡು ತಿರ್ಗಂಗೆ.
ಹಾ ನಡಿ, ಹಾಕೈತ್ ನಡಿ.
So ready, let's go guys.
ಕೊಡಲಿ ಮಮ್ಮ ಕೈ ಹಿಡ್ಕೊ.
ಈಗ ರೋಡಲ್ಲಿ ಹೋಗೋದೇ ಒಂದು
ಏ, ನಿನ್ ಮಗುನ ಕರ್ಕೊಳ ಇಲ್ಲ ಬ್ಯಾಗನ್ನ ಹಿಡ್ಕೊಳೆ.
ಕೆಲಸ. ಈ ಬಿಸಿಲು ಇವತ್ತೇ ಸುಟ್ಟೋಗ್ತಾ ಇದ್ರಿ, ಮೇಕಪ್ ಎಲ್ಲ ಕರ್ಗಿ ಆಚೆ ಆಚೆ ಬರ್ತೈತೆ ಗೈಸ್. ಇವಳು ನೋಡಿ, ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಬೇಕೇನೆ?
ಏನೋ ಗೊತ್ತಿಲ್ಲ ನಂಗೆ.
ಏನೋ ಗೊತ್ತಿಲ್ಲ ಗೈಸ್, ಸ್ವಲ್ಪ ದೂರ ಹೋಗ್ಬೇಕು. ಅವ್ರು ನೋಡು, ಅಮ್ಮ ಎಷ್ಟು ಲೇಟಾಗಿ ಓದ್ತಾ ಇದ್ದೀರಿ. ನಮ್ಮ ಮಾಮ ಬೆಳಿಗ್ಗೆನೆ ಫೋನ್ ಮಾಡಿದ್ರು, ಇನ್ನೂ ಆಗಿಲ್ಲ ಅಂತ. ಇವಾಗ ಹೋಗ್ತಾ ಇದ್ದೀರಿ, ಜನ ನೆಂಟ್ರೋದಂಗೆ ಹೋಗ್ತಾ ಇದ್ದೀರಿ. ನಾವಂತೂ ಬೈಕೊಂತಾರೆ ಬೈಕೊಂತಾರೆ ಅಲ್ಲ, ಬೈತಾರೆ, ನಮ್ಮ ಮುಂದೆನೆ ಬೈತಾರೆ ಅಷ್ಟೇ. ಮೇಲೆ ಏನೇ ನಿದ್ದೆ ಹೋತವಳು. ಇದು ಓ ಏ ಮಾಮ ಎಲ್ಲಿ?
ಹಲೋ,
ರೆಡ್ ಮೇಲೆ ಒಂದ್ಸಲಿ ಮಾಡಿದ್ದೀನಿ.
ನೋಡಿ ಮುಂದೆ ನೋಡಿ. ಅಷ್ಟೇನಾ?
ಚೂರು ಮುಂದೆ ಬನ್ನಿ, ಒಂಚೂರು ಮುಂದೆ ಬನ್ನಿ.
ಹಾಗೆ ಹಾಗೆ ಹಾಗೆ
ರೆಡಿ ಅಣ್ಣ, ಒಂಚೂರು ಹಿಂದೆ ಬನ್ನಿ ನೀವು.
ಏಯ್ ಶಾರ್ವರಿ ಬಾಯಿಲಿಂದ ಅಣ್ಣ ಇವಾಗ ಬರ್ತಾ ಇದೀಯಾ?
ಅಣ್ಣ, ಒಂಚೂರು ಹಿಂದೆ ಬನ್ನಿ. ರೆಡಿ
ವೇಟ್ ವೇಟ್ ವೇಟ್, ಹಾಗೆ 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 ರೀ.
ಬಾರಿ.
ನೋಡಕ್ಕ, ಮುಂದೆ ನೋಡಿ.
ನೀನ್ ರೆಡಿ ಆಗ್ಬಿಟ್ಟು ಎಲ್ಲಿ ಹೋಗಿರೋದೆ?
ಹಾಗೆ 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 ರೀ. ಚಿನ್ನ, ಇಲ್ಲಿ ನೋಡಮ್ಮ, ಹಾಗೆ ಇರಿ.
ಗಾಯನ ಜೊತೆ ನಿಂತ್ಕೊಂಡು, ಗಾಯನ ಜೊತೆ ನಿಂತ್ಕ.
ಹಾಗೆ ಇರಿ.
ಐ ಪುಟ, ಇಲ್ಲಿ ಇಲ್ಲಿ ಇಲ್ಲಿ.
ಕೈ ಕೈ ಬಿಡು, ಕೈ ಬಿಡು.
ಐ ಪುಟ, ಇಲ್ಲಿ ಕೈ ಕೈ.
ಅವ್ರಂಗೆ.
ಚಾಮಿಕಾ ಚಾಮಿಕಾ ಹೂವು ಹಾಕುವಂತೆ ಬಾ.
ಅಣ್ಣ ಬಾರಣ್ಣ. ನೋಡೋಣ, ನಿಂತ್ಕೋಣ ಸ್ವಲ್ಪ ಹತ್ರ ಬನ್ನಿ.
ಹತ್ರ ಬರಕ್ಕ, ಹತ್ರ ಬನ್ನಿ. ಸ್ಟ್ರೈಟ್ ಆಗಿ ಮುಂದೆ ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಿ.
ಮತ್ತೆ ಊಟದ ಹತ್ರ ಟಿಶ್ಯೂ ಆಯ್ತಾ?
ಟಿಶ್ಯೂ ಇಲ್ಲಮ್ಮ ನೋಡು.
ಸೆಂಟರ್ ಬಾಪುಟಿ ಇರಿ.
ದೀಪು, ಹಾಕು, ಹೂವು ಹಾಕು, ಹೂವು ಹಾಕ್ಷಂತೆ ಎರಡೂನು ಹಾಕು.
ಮುಂದೆ ನೋಡಿ.
ಕೈಯಾಗಿ ಹಿಡ್ಕ.
ಹಾಗೆ ಕಣ್ಣು ಮುಚ್ಬೇಡಿ. ಬನ್ನಿ.
ಚಿನ್ನು, ಹೂವು ಹಾಕು, ಹೂವು ಹಾಕು. ಫಸ್ಟ್ ಕೆಳಗಡೆ ಐತೆ ನೋಡು. ಅಕ್ಷಂತೆ ಹೂವು ಎರಡು ಹಾಕು.
ಎಷ್ಟು ಕೊಟ್ಟಿದ್ವಿ ಗೊತ್ತಾ?
ಶುಕಿ, ಶುಕಿ, ಇಲ್ಲಿ ನೋಡು.
ಇಲ್ಲಿ ನೋಡಿ, 0 ಇಂದ ಎಷ್ಟು ಮುಂದಕ್ಕೆ
ಶುಕಿಮಾ.
ತಳ್ಳೋಣ ಇನ್ನೋಣ, ತಳ್ಳೋಣ ಒಂದೆರಡು
ಅದಷ್ಟೇ ಬಾಯ್ಲಿ.
ಜಾಸ್ತಿ ಆಯ್ತು.
ಕೇಸರಿ ಬಾತು, ಕೇಸರಿ ಬಾತು ಎಮ್ಮೆ ಆಗಿರ್ತೈತೆ. ಇದು ನೋಡು, ಸ್ವೀಟು.
ಚಿನ್ನು ಹಿಡಿತಾ ಇದ್ದೀನಿ.
ಬೇಡ.
ಚಿನ್ನು.
ಬೇಡ ಬಿಡಕ್ಕ, ಬೇಡ, ಅವಳು ಬೇಡ ಬಿಡು.
ಹಿಡಿತಾ ಇದೆ, ಹಿಡಿಯುತ್ತೆ, ಹಿಡಿಯುತ್ತೆ.
ಬೇಡ ಬಿಡಕ್ಕ.
ಪ್ರಸಾದ ಗೈಸ್.
ತೋರ್ಸು, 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 ತೋರ್ಸು. ಪ್ರಸಾದ, ಪ್ರಸಾದ ತೋರ್ಸು.
ಸಾಕಾ?
ಬೇಡ ಬಿಡಕ್ಕ.
ಸಾಕು ಬಿಡೋದು. ಬರೀ ದೇವ್ರ ಮನೆ ತೋರಿಸ್ತೀನಿ ಗೈಸ್. ಫೋಟೋ ಹಿಡಿಬೇಕಾ? ಹಾಂ, ನಿಂತ್ಕೊಳ್ರಿ ನಿಮ್ಮಿಬ್ಬರನ್ನ ಒಂದು ಹಿಡಿತೀನಿ. ನಾನು ಈ ಪ್ರಸಾದ ತಿನ್ನಬೇಕು ಗೈಸ್, ಚೆನ್ನಾಗೈತೆ. ಕೈ ಎತ್ತು.
ಕೈ ಎತ್ತು. ಬ್ಲಾಗ್ ಮಾಡಕ್ ಸುಸ್ತಾಗಲ್ಲ ಹೆಂಗಕ್ಕ?
ತಿಂದೆ ಗೈಸ್. ಗಾಯನಕ್ಕೆ ಬ್ಲಾಗ್ ಮಾಡೋಕೆ ಸುಸ್ತಾಗಲ್ಲ ಗೈಸ್, ಬೇರೆ ಎಲ್ಲದಕ್ಕೂ ಸುಸ್ತಾಗುತ್ತೆ.
ಇಲ್ಲ ಗಾಯ್ಸ್, ಎಲ್ಲ ಫಿನಿಶ್ ಮಾಡ್ಬಿಟ್ರೆ ಎಲ್ಲಾಗೋದು ಅಂತ ಹುಡುಕ್ತಾ ಇದ್ದಾರೆ.
ನಾಲ್ಕು ಹೂವು ಮುಡ್ಸ್ಯಾ?
ಇಷ್ಟು ಅಪ್ಪಂದದು.
ಯಾರ್ದ?
ಹಂಗೆ ಹೇಳಿದ್ರು ಸಿಂಗಲ್.
ನೀರು.
ಅವಳು ಹಿಡಿ, ಅವಳ ಜಡೆ ಹಿಡಿಯ.
ಜಡೆ ನಡೀತೀನಿ.
ಇರು, ಜಡೆ ಹಿಡ್ಕೊಳ್ಳಿ ತಿರ್ಗೆ.
ಹಾ, ನೋಡಿ ಹೆಂಗ್ ಮಾಡ್ಕೊಂಡವಳೆ.
ಇದು ಮಾಡಿ.
ಹಾ.
ಬಿಡು, ಇನ್ನ ಜನ ಬರ್ಬೇಕು ತಾನೆ?
ನೋಡಿ ಗೈಸ್,
ಇವಾಗ ಸ್ಟಾರ್ಟ್ ಇನ್ಮೇಲೆ ತಾನೆ?
ಎಲ್ಲ ಮಾತಾಡ್ತಾ ಇದ್ದಾರೆ.
ಪೂಜೆ ಅಂತನಾ?
ನೋಡಿ, ಎಲ್ಲ ಮಾತಾಡ್ತಾರೆ.
ಹಿಂಗೆ ತೋರಿಸಿ, ಹಿಂಗಂತಾಳೆ ಕಣ್ಣ.
ನೋಡಿ ಗೈಸ್, ಹೆಂಗ್ ಮಾಡ್ಕೊಂಡಿದ್ದಾಳೆ ಮಕನ.
ಅಕ್ಕ ಇವಳು
ರೆಡಿ ಆಗಿರೋದೆಲ್ಲ ಹೋಯ್ತು.
ಹೊಟ್ಟೆ ಹೊಟ್ಟೆ ಮುಚ್ತಾಳ ಕಣ್ಣ.
ಹೌದೇನೆ?
ತಿನ್ನಂಗೆ.
ಊಟ ಮಾಡಕ್ ಬಂದಿದ್ದೀವಿ. ಹ್ಮ್.
ಚೆನ್ನಾಯ್ತಾ?
ಆಲೂ ಕಬಾಬ್.
ಸೊ ಗೈಸ್, ಊಟ ಎಲ್ಲ ಮುಗೀತು, ಕೈ ತೊಳ್ಕೊಬರಕ್ಕೆ ಹೋಗ್ತಾ ಇದೀವಿ. ಸ್ವಲ್ಪ ದೂರ ಇದೆ ಕೈ ತೊಳೆಯೋದು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಒಂದೆರಡು ಫೋಟೋಸ್ ತಗೋಣ ಅಂದ್ಬಿಟ್ಟು ಮಾಡಿ ಮೇಲೆ ಬಂದಿದ್ದೀವಿ.
ಫಸ್ಟ್ ಟೈಮ್ ನಾವು ಏನೇನು ಪ್ಲ್ಯಾನ್ ಮಾಡಿದ್ವಿ ಅಲ್ವಾ, ವೀಡಿಯೋಸ್ ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತ, ಅದನ್ನು ಫಸ್ಟ್ ಟೈಮ್ ನಾವು ಫುಲ್ಫಿಲ್ ಮಾಡ್ಕೊಂಡಿದ್ದು. ಎಲ್ಲ ವೀಡಿಯೋಸ್ನು ಮಾಡಿದ್ವಿ.
1,000 ಸರಿ ಸರ್ಕಸ್ ಮಾಡಬೇಕು ನೋಡಿ, ಈ ಥರ ಎಲ್ಲ ಮಾಡಬೇಕು.
ಅಮ್ಮ ಪಾಡಿ.
ಬಿಸಿಲಿದೆ ಗೈಸ್ ಅಲ್ಲಿ, ಅದಕ್ಕೋಸ್ಕರ ಆಮೇಲೆ ಬಂದು ಫೋಟೋಸು ವೀಡಿಯೋಸ್ ಏನಾದರೂ ಇಟ್ಕೊಳಂಗಿದ್ರೆ ಇಟ್ಕೊತೀವಿ. ಇಟ್ಕೊಂಡ್ವಿ, ಅದು ಅಷ್ಟು ಚೆನ್ನಾಗಿ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಇವಾಗ ನೋಡಬೇಕು. ನೋಡ್ಬಿಟ್ಟು ಆಮೇಲೆ ಇಟ್ಕೋಬೇಕು. ಸ್ಟೈಲ್ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ತಿರ್ಗಾ ಚೇಂಜ್ ಮಾಡ್ತಾ ಇದ್ದಾಳೆ ಗೈಸ್ ನಮ್ಮ ಅಕ್ಕ. ಏನು ಇಷ್ಟ ಆಗಿಲ್ಲ ಹೇಳು?
ಏನು
ಫ್ರಂಟ್ ಪಾರ್ಟಿಷನ್ ಇಷ್ಟ ಆಗಿಲ್ಲ ಗೈಸ್ ಅವಳಿಗೆ.
ಬಿಡತ್ತೆ, ಹೋದ್ರೋಗ್ಲಿ.
ಏನೇನೋ ಮಾಡ್ತಾಳೆ.
ಎಲ್ಲ ಕಡೆ.
ಒಲಿತ್ಯಾ? ಏ, ಇದು ನಂದೇ ಟೇಪು, ಕೊಡು ಕೊಡು. ಏ ನಂದು ಕೊಡು, ನೋಡ್ದೇನೆ. ಇವಾಗ ನಾವು ಫೋಟೋಸ್ ಎಲ್ಲ ತಗೋಣ ಅಂದ್ಬಿಟ್ಟು ಮೇಲೆ ಬಂದ್ವಿ. ಇವಳಿಗೆ ಯಾರೋ ಫೋನ್ ಮಾಡಿದ್ದಾರೆ, ಹಲೋ ಯಾರು ಯಾರು ಅಂತ ಅವಾಗ. ಯಾರು?
ಫಸ್ಟು ಗಾನವಿ ಶುಕ್ಕಿ ಜೊತೆ ಮತ್ತು ನಮ್ಮ ಮಾವ ಜೊತೆ ಮಾಡ್ಕೊಬಿಟ್ಲು ವೀಡಿಯೋಸ್ ಎಲ್ಲ. ಆಮೇಲೆ ನಮ್ಮ ಮಾವ ಹೋದ್ಮೇಲೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈಗಲೇ ಮಾಡ್ಕೊಬಿಟ್ಲು. ಆಮೇಲೆ ನಾವು ಮೂವರ್ದು ನಮ್ಮ ಮಾವ ಕ್ಯಾಪ್ಚರ್ ಮಾಡಿದ್ರು ಎಲ್ಲ.
ಮುದ್ದೆ ಮಾಡ್ತಾ ಇದ್ದಾರೆ. ಶುಕಿ ನೋಡಿ.
ಅವಳು ತಿರ್ಗಾ ಬಂದ್.
ಹೆಂಗೆ ಕಾಣಿಸ್ತದೆ ನೋಡಿ ಗೈಸ್ ನಮ್ಮ ಅಕ್ಕ.
ಇಲ್ಲಿ ಸರಿ ಮಾಡ್ತೀಯ ಸೀರೆ?
ಏನ್ ಕೆಳಗೆ ಕೂತ್ಕೊಂಡ?
ಇವ್ರಿವ್ರೇ ಮಾತ್ರ ಫೋಟೋ ಹಿಡ್ಕೊಂತಾರೆ, ಯಾವಾಗಲೂ ನಾನು ಬೇರೆ ಮಾಡ್ತಾರೆ ಗೈಸ್.
ಏ ಬಾರಿ ಗೈಸ್, ನೀನು ತಿಪ್ಪೆನಾಗ ಸಿಕ್ಕಿರೋದು, ಅದಕ್ಕೆ ಕುಪ್ಪ ತೊಟ್ಟಿಯಾಗ ಕುಪ್ಪ ತೊಟ್ಟಿಯಾಗ ಸಿಕ್ಕಿರೋದು ನೀನು.
ಏಯ್
ಬಾರೇ.
ಬಾ. ಗುಡ್ಡಮ್ಮನ ಸೀರೆ ನೋಡಿ ಹೊಟ್ಟೆ ಕಿಚ್ಕೊಳ್ತಾವಳೆ ನಮ್ಮ ಅಜ್ಜಿ ರೇ.
ಹಲೋ,
ಅಯ್ಯೋ ನಮ್ಮ ಅಜ್ಜಿ ಗಾಯ್ಸ್, ನಮ್ಮ ಮಮ್ಮಿದಿದ್ದು ಓಕೆನಾ.
ಆ ಬಂದೆ.
ನಮ್ಮ ಮಮ್ಮಿ ಏನು ಮಾಡಿದ್ರು, ನಮ್ಮ ಅಜ್ಜಿ ಕೊಟ್ಟಿದ್ರು. ನಮ್ಮ ಅಜ್ಜಿ ಅಲ್ಲಿ ಇಲ್ಲಿ ಅದು ಅರ್ಶಿನ ಗಿರ್ಶಿನ ಕುಟ್ಕೊಂಡು ಹೋಗ್ತಾ ಇದ್ರು.
ಏನಂತ?
ನಾನೇನು ಮಾಡಿದೆ, ಅದನ್ನ ಕಿತ್ಬಿಟ್ಟು ಅದಕ್ಕೆಲ್ಲ ಇದು ಮಾಡ್ಸಿದ್ದೀನಿ. ಅದಕ್ಕೋಸ್ಕರ ಏನು ಹೇಳ್ತಾರೆ ನೋಡ್ದೆ.
ಬರ್ರಿ ಬರ್ರಿ.
ಇವಾಗ ನಾವು ವೀಡಿಯೋ ಮಾಡ್ತಾ ಇದ್ವಿ.
ಕೂತ್ಕೋ.
ಏ ವ್ಲಾಗ್ ಮಾಡ್ತಾ ಇರೋ ನೀನು.
ಈ ಕಡೆಗೆ ಬಾ, ನಿನ್ನೆ ಈ ಕಡೆಗೆ ಬಾ ನೀನು. ರೀಲ್ಸ್ ವಿಡಿಯೋನ?
ಅಲ್ಲ, ವಿಡಿಯೋ, ರೀಲ್ಸ್ ವಿಡಿಯೋ,
ಅದು ಇಲ್ಲ ಇಲ್ಲ ಅಂತ
ರೀಲ್ಸ್ ವಿಡಿಯೋ.
ಹಾಂ,
ನಿಂತ್ಕೊಳ್ರಿ, ಹಿಂಗ್ ಮಾಡ್ರಿ. ಏನು ಸರಿ, ಇವಾಗ ಆ ಕಡೆಯಿಂದ ಬರ್ರಿ.
ಗ್ಯಾಪ್ ಆಯ್ತು.
ನಾನು ಇಲ್ಲಿ ಬರ್ತೀನಿ. ನಾನು ಅಕ್ಕನು ಹಿಂಗ ಏನಾನ ಸರಿ ಮಾಡೋ ತರ ಏನಾನ ಒಂದ್ ಫೋಟೋ ಹಿಡ್ಕೊಳಣ ಎಲ್ಲಾರು. ಇಲ್ಲ, ನೀನ್ ನನಗ್ ಮಾಡ್ರಿ. ಇಲ್ಲ, ನಮ್ದು ಆ ತರ ಐತಿ. ಹಾ ಸರಿ, ಸುಮ್ನೆ ಎಲ್ಲಾರ್ ಕೈಲಾರ್ದು. ಫೋಟೋ ಹಿಡಿತೀನಿ.
ನಮಗೆ ಕ್ಯಾಂಡಿಡ್ ಆಗಿ ಬೇಕಾಗಿತ್ತು, ಒಂಥರ ನಗ್ಯೋ ಥರ ಫುಲ್ ಚೆನ್ನಾಗಿರೋ ವೀಡಿಯೋಸ್ ಬೇಕಾಗಿತ್ತು. ಅದಕ್ಕೋಸ್ಕರ ಏನೇನೋ ಫನ್ ಮಾಡ್ಕೊಂಡು ಇದೆಲ್ಲಿ ತೊಗೊಂಡಿದ್ದು ಅದೆಲ್ಲಿ ತೊಗೊಂಡಿದ್ದು ಅಂದ್ಬಿಟ್ಟು ನಾನೇ ಜಾಸ್ತಿ ಫನ್ ಮಾಡೋದು ಈ ಥರದ್ದೆಲ್ಲ. ಆಗ ಮಾತಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಮಾತಾಡ್ತಾ ಇದ್ವಿ. ಬಟ್ ಫೋಟೋಸ್ ವೀಡಿಯೋಸ್ ಎಲ್ಲ ಸಖತ್ತಾಗಿ ಬಂದಿತ್ತು.
ಸೊ ಗೈಸ್, ಒಂದಷ್ಟು ವೀಡಿಯೋಸ್ ಮಾಡಿದ್ವಿ ಆ್ಯಂಡ್ ಫೋಟೋಸ್ ಹಿಡಿದ್ವಿ. ಆ್ಯಂಡ್ ನಮ್ಮ ಅಕ್ಕ ಇದು ಜುವೆಲ್ಸ್ ಎಲ್ಲ ತರಿಸಿದ್ಲು, ಅದಕ್ಕೋಸ್ಕರ ಅದನ್ನು ವೀಡಿಯೋ ಎಲ್ಲ ಮಾಡಿದ್ವಿ.
ಅಕ್ಕ ಕೂಗ್ತಾರೆ ನೋಡಕ್ಕ.
ಅಕ್ಕ ಅಂತ ಇದ್ದಾಳೆ ಗೈಸ್, ಇವತ್ತು ಪ್ರಳಯ ಆಗ್ತದೆ.
ಇರ್ಲಿ, ಸ್ಪೀಡ್ ಮೋಷನ್ ಮಾಡ್ಕೊಂಡು ಅಂತ ಬಿಡು ನೀನು, ಹೋಗಿ ಹೋಗಿ.
ಹತ್ರ ಹತ್ರ ಬರ್ರಿ.
ಓ, ಹಿಂಗೆಲ್ಲ ಹಿಡಿತಾ ಇದ್ದಾಳೆ ನಮ್ಮ ಚಂದ ಬಾರೆದಾರ.
ಇಂದ ಹಿಂಗೆ ಇಕ್ಕೊಳ್ರಿ, ಆಮೇಲೆ ಕೈ ಬಿಡೋಣ, ಓಕೆನಾ?
ಮುಷ್ಟಿ ಕಟ್ಟೆ.
1 ಗೋ. ದೀಪು ಕೈ ಬಂದಿಲ್ಲ ಒಂದ್ರಾಗ, ಇನ್ನೊಂದ್ಸತಿ.
ರೆಡಿ.
3 2 1 ಗೋ.
ಸರಿ, ನಾನು ಹೋಗ್ಲಾ?
ಇದೊಂದು ವ್ಲಾಗ್ ಹಿಡಿದ್ಬಿಡಪ್ಪ.
ಡನ್.
ರೀಲ್ಸ್ ಮಾಡ್ಕೊಳ್ಳಿ ನೀವು, ನಾನು ಹೋಗ್ತೀನಿ.
ಇನ್ನೂ ಒಂದು ಅಡ್ಕು ಮಾಡಿಲ್ಲಲ್ಲ ಕಣೋ.
ಸಖತ್ತಾಗಿ ವೀಡಿಯೋಸ್ ಮಾಡಿದ್ದೀರಿ ಗೈಸ್. ಅದು ಹೆಂಗೆ ಹೆಂಗಿದೆ ಏನಿದೆಯೋ ಗೊತ್ತಿಲ್ಲ, ಬಟ್ ಎಲ್ಲ ಮಾಡಿದ್ದೀವಿ.
ಬಟ್ ಏನೋ ಒಂದಿದ್ರೆ ಏನೋ ಒಂದು ಮಾಡ್ಬೋದು, ಏನು ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹೌದು. ಪ್ರಶು ಗೈಸ್, ಸಖತ್ತಾಗಿ ವೀಡಿಯೋಸ್ ಮಾಡಿದ್ದೀವಿ. ಎಲ್ಲ ಹೆಂಗೆ ಹೆಂಗೆ ಬಂದಿದೆ. ನಾನು ಬೊಟ್ಟು ಅರ್ಸೋಗಿದೆ, ಯಾರಾದರೂ ಹೇಳ್ಬಾರ್ದಾ?
ಎಲ್ಲಿ
ಇಲ್ಲಿ ಅರ್ಸೋಗಿತ್ತು, ಇವಾಗ ಒರೆಸ್ಕೊಂಡೆ. ಫುಲ್ ಟಯರ್ಡ್ ಆಗಿದೆ. ಅದೇ ಕಣ್ಣ ಅದೇ ಮುಚ್ಕೊತಾ ಇದೆ ಕಣ್ಣು, ಆ ಥರ ಟಯರ್ಡ್ ಆಗಿದ್ದೀವಿ.
ನಡಿ.
ನಂಗೆ ಸಖತ್ ಇಷ್ಟ ಆಯಿತು ಗೈಸ್. ನನ್ನ ಔಟ್ಫಿಟ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಎಲ್ಲ ಸಖತ್ತಾಗಿ ಬಂದಿದೆ. ಆ್ಯಂಡ್ ನಾನು ಅಂದ್ಕೊಂಡಿದ್ದೆ, ಒಂದು ಇಮ್ಯಾಜಿನೇಷನ್ ಇತ್ತು ನನಗೆ, ಹಿಂಗೆ ಇರಬೇಕು ಹಂಗೆಲ್ಲ, ಅದೇ ಥರ ಬಂದಿದೆ.
ಸುಕ್ಕಿಗೆ ಎಷ್ಟು ಟಯರ್ಡ್ ಆಗೈತಂದ್ರೆ ಗೈಸ್.
ಹೋಗಿ ಬಿಚ್ಚಾಕ ಡಾಬು,
ಮಾಮನೆ ಡ್ರೆಸ್ ಬಿಚ್ಚಾಕ್ತೀನಿ ನಡಿ ನಡಿ, ರೂಮ್ ನಡಿ, ಬಿಚ್ಚಾಕ್ತೀನಿ.
ಈ ಡಾಬು ಇದೆಲ್ಲ ಬಿಚ್ಚು, ಬರೀ ಇದೆ ಇರಲಿ ಸಾಕು.
ಶೋ ಪಾಪ ಮಗು ಏನು ಉಸಿರು ಬಿಡ್ದಿರ ಐತೆ.
ಅಯ್ಯೋ ಮಗಳೇ, ನೀನು ನನ್ ಹೊಟ್ಟೆ ಉರ್ಸ್ಬೇಡಿ.
ಹೊಟ್ಟೆ ಉರ್ಸ್ಬೇಡ.
ಇನ್ನೇನು ಮತ್ತೆ ಮಗು ಬಾಯ್ ಮಮ್ಮ ಬಿಚ್ತೀನಿ ಬಿಡು.
ಅವಳು ಯಾರ ಕೈಯಾಗೂ ಬಿಚ್ಕೊಡಲ್ಲ ಗೈಸ್. ಮತ್ತೇನ್ ಗೊತ್ತಾ, ಅವಳು ಇದೇ ಥರನೇ ಇಷ್ಟ ಅವಳ್ಕ, ಈ ಥರ ಎಲ್ಲ ಗೌನೆಲ್ಲ ಹಾಕೊಳಕ್.
ನೋಡಿ ಇಷ್ಟ ಹಾಕೊಂಡ್ಬಿಟ್ಟು.
ಹ್ಮ್.
ಇವಾಗ ಹೆಂಗ ನೋಡ್ಕೊಂಡು ಅದಕ್ಕೆ
ನೋಡಿ ಹೆಂಗಾಗ್ತಿದ್ದಾರೆ.
Yes guys.
Already ಅವರೆಲ್ಲ ಹಾಕಿಟ್ಟಿದ್ರು, ಅದೆಲ್ಲ ಮುಗ್ದೋಗಿತ್ತು ಅಂದ್ಬಿಟ್ಟು ತಿರ್ಗಾ ಚಿಕ್ಕ ಚಿಕ್ಕ ಕಪ್ಸಲ್ಲಿ ನಮ್ಮ ಅರುಣಂತೆ ಅವ್ರ ಅಮ್ಮ ಕೊಟ್ಟಿದ್ರು, ಅದನ್ನ ಹಾಕ್ತಾ ಇದ್ದೆ ನಾನು.
ಬೇಗ
ಅದೇ
ನೋಡಿ ಎಷ್ಟಾಗ್ತಿದ್ದಾರೆ.
ಗೈಸ್ ಸಾಕ್ಬಿಡಿದ್ದಾರೆ.
ಪ್ರಾಕ್ಟೀಸ್ ಆಗ್ಲಿ, ಮದ್ವೆ ಆದ್ಮೇಲೆ ಎಲ್ಲ ಮಾಡ್ಬೇಕಲ್ಲ, ಮಾಡಿ ಚೆನ್ನಾಗಿ ಕೆಲಸ. ಹಿಡ್ಕಾಕ ಹಂಗೆ.
ಏನು ಮದ್ವೆ ಆಗಿ ಹೋಗಿದ್ರೆ ಎಲ್ಲ ಮನೆಗೂ ಇದು ಮಾಡ್ಕೊಂಡಿರ್ತಾರೆ, ಗೃಹಪ್ರವೇಶ. ಸೊ ಗೈಸ್, ಒಂದು ರೇಂಜ್ಗೆಲ್ಲ ಮುಗೀತು.
ನಾವ್ ಹಿಂಗ್ ಒಡವೆ ಎಲ್ಲ ಹಾಕಿದ್ರಲ್ಲ, ಅದೆಲ್ಲ ವಿಡಿಯೋ ನಿನ್ನ ಹತ್ರನೇ ಆಯ್ತಾ? ಒಡವೆ ಏನು? ಹಿಂಗ್ ಒಡವೆದೆಲ್ಲ ರೀಲ್ಸ್ ಮಾಡಿದ್ರಲ್ಲ ಹಿಂಗೆಲ್ಲ.
ಸೊ ಇಲ್ಲಿ ಫೋಟೋ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅದಕ್ಕೋಸ್ಕರ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಬರಬೇಕು. ಇಲ್ಲಿ ಸಖತ್ತು ಬಿಸಿಲು ಗೈಸ್ ಇವತ್ತು. ಹೆಂಗೋ ಪಾಪ ಮಳೆ ಬಿದ್ದಿಲ್ಲ ಇವತ್ತು. ನಮ್ಮ ಮಾವ ಫುಲ್ ಟೆನ್ಷನ್ ಆಗಿದ್ರು, ಮಳೆ ಬೀಳುತ್ತೆ ಏನೋ ಅಂತೇಳಿ. ಬಟ್ ಮಳೆ ಏನು ಬಿದ್ದಿಲ್ಲ, ಆರಾಮಾಗಿ ಗೃಹಪ್ರವೇಶ ನಡೀತು. ಸಖತ್ತಾಗಿತ್ತು ಡೇ ಮಾತ್ರ, ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಇಲ್ಲಿ ಫೋಟೋ ಇಟ್ಕೊಂಡ್ರೆ ಮಸ್ತಾಗಿರುತ್ತೆ ಗೈಸ್, ಒಂಥರ ಹಳ್ಳಿ ವೈಬ್ಸ್ ಥರ ಸಖತ್ತಾಗಿರುತ್ತೆ. ಫುಲ್ ಟಯರ್ಡ್ ಆಗಿದ್ದೀವಿ. ಅಮ್ಮು ಪಾಪ ನಮ್ಮ ಪಲ್ಲವಿ ಬರಬೇಕು, ಬಟ್ ಅವಳಿಗೆ ಬರೋಕೆ ಏನಂತಂತಂದರೆ ಇವಾಗ ಬರಬೇಕು ಅವಳು ಪಾಪ, ಇವಾಗ ಎಕ್ಸಾಮ್ ಮುಗೀತಂತೆ.
ಬ್ರೋ, ಏನ್ ಗೊತ್ತಾ, ದಿನ ಬುಜ್ಜಿ ಜೊತೆಗೆ ನಾನು ಸ್ಕೂಲ್ ಕಾಲೇಜ್ಗೆ ಹೋಗ್ತಾ ಇದ್ದೆ.
ಹಾಂ,
ಇನ್ಮೇಲೆ
ಇನ್ಮೇಲಿಂದ ಏನು ಮಾಡೋಕ್ಕಾಗಲ್ಲ, ಅಲ್ಲಿಂದ ಅಲ್ಲಿಗೆ ಬರ್ತಾರೆ.
ಇಲ್ಲಿ ಅಲ್ಲಿ ಬಂದು ನಿಲ್ಸು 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 ಅನ್ಬೇಕು.
ಹಾಂ, ಅವಳು ಯಾವಾಗೂ ಅಕ್ಕ ರೆಡಿ ಆಯ್ತಾ ಅಂದ್ಬಿಟ್ಟು ಬಂದು ವೆಯ್ಟ್ ಮಾಡ್ತಾ ಇದ್ಲು ಇವಳಿಗೆ ಯಾವಾಗೂ. ಇವಾಗ ಇವಳು ಬುಜ್ಜಿಗೋಸ್ಕರ ವೆಯ್ಟ್ ಮಾಡಬೇಕು. ಅವಳು ಬಂದು ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ಲು, ಸ್ನಾನ ಆಯ್ತಾ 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 ಅಂತ ಬೇಲಾಡಿ ಕರ್ಕೊಂಡು ಹೋಗ್ತಾ ಇದ್ಲು. ಸೊ ಇವತ್ತಂತೂ ನಾನು ಒಳ್ಳೆ ಮದುವೆ ಆಗಿರೋ ಹುಡುಗಿ ಥರ ಕಾಣಿಸ್ತಾ ಇದ್ದೀನಿ. ಎಲ್ಲರೂ ನಮ್ಮ ಅಕ್ಕನ ನಾನು ಅನ್ಕೊಂಬಿಟ್ಟಿದ್ದಾರೆ. ಆಮೇಲೆ ನಾನೆಲ್ಲ ದೊಡ್ಡೋಳು, ನಾನು ಚಿಕ್ಕವಳು ಅಂತ ಹೇಳ್ತಾ ಇದ್ದೆ ಎಲ್ಲರಿಗೂ. ಆ ಥರ ಇತ್ತು ಡೇ ಅಂತೂ.
ಅದಕ್ಕೆ ಇವಾಗ ಏನ್ ಮಾಡೋಣ?
ಪಾಪ ಪಲ್ಲವಿ ಎಲ್ಲಿ ಬರ್ತಾ ಇದ್ದವಳು ಏನು ಮಾಡ್ತಾ ಇದ್ದವಳು ಗೊತ್ತಿಲ್ಲ, ರೆಡಿ ಆಗಿದ್ದೀನಿ ಅಕ್ಕ ಅಂತ ಹೇಳೋದು. ನೋಡಬೇಕು ಏನು ಮಾಡ್ತಾಳೋ ಅಂತ ಹೇಳಿ. ಬೇಗ ಬಾ ಅಮ್ಮು ಅಂತ ಹೇಳಿದ್ವಿ. ಪಾಪ ಬೇಗ ಬಂದು ಅವಳು ಕೂಡ ದೇವ್ರ ದರ್ಶನ ಎಲ್ಲ ಮಾಡಲಿ ಅಂತ.
ಮನ್ನಡಿಯೇ
ಬಾಮ್ಮ.
ಚೆನ್ನಾಗಿದೆ ಇವಾಗ.
ಪಾಸ್ವರ್ಡ್ ಹೇಳು.
257414.
ಸುಕ್ಕಿ ಬಟ್ಟೆ ಎಲ್ಲ ಬಿಚ್ಚಾಕಿದ್ಯಲ್ಲೇ.
ಹೇಳ ನಗಿಲ್ಲ.
ನನ್ನ ಫೋನಾಗ ಒಂದು ಕ್ಲಿಪ್ಪಿಂಗ್ ತೆಗಿಯ.
ಇಲ್ಲಿ ನಾನು ನಮ್ಮ ಅಕ್ಕ ಜಗಳ ಮಾಡ್ತಾಯಿದ್ವಿ. ನಮ್ಮ ಅಕ್ಕ ಬೇಗ ಬೇಗ ಅಂತ ಇದ್ಲ. ಅವಳ್ದೇನಾದರೂ ಮುಗಿಯೋವಾಗ ಬೇಗ ಅನ್ನಲ್ಲ, ನಮ್ಮದು ಮಾತ್ರ ಬೇಗ ಅಂತಾಳೆ ಅಂದ್ಬಿಟ್ಟು ನಾನು ಫುಲ್ ಜಗಳ ಮಾಡ್ತಾಯಿದ್ದೆ. ಅಲ್ಲಿ ಕುತ್ಕೊಳಕ್ಕೆ ಬೇರೆ ಆಗ್ತಾಯಿರ್ಲಿಲ್ಲ, ಫುಲ್ಲು ಹುಲ್ಲುಲ್ಲಿತ್ತು. ಹಂಗೆ ಜಗಳ ಮಾಡ್ತಾಯಿದ್ವಿ ನಾನು ಗಾನವಿ. ಆಮೇಲೆ ತಿರ್ಗಾ ಸರೋಗ್ಬಿಡ್ತೀವಿ ಅಷ್ಟೇ, ಒಂದು 5 ನಿಮಿಷ ಜಗಳ ಅಷ್ಟೇ ನಮ್ಮದು.
ಇಲ್ಲಿ ವಿಡಿಯೋ ಹಿಡಿಯೋದು, ಫೋಟೋ ಹಿಡಿಯೋದು ನಡೀತಾ ಇದೆ.
3 2 1 ಗೋ.
ಅಲ್ಲೊಂದಿತ್ತ, ಹಾಂ ತೆಗ್ದೆ, ಓಕೆನಾ? ನಮ್ಮ ಪಲ್ಲವಿ ಬಂದಿದ್ದಾಳೆ, ತೋರಿಸ್ತೀನಿ ರೀ ಗೈಸ್.
ಆಮೇಲೆ ಅದೇ ನಾನು ಹಿಂಗೆ ಬಗ್ಗಿ ಹಿಂಗೆ ಇದು ಮಾಡ್ತಿರೋ ಥರ
ಆ ಸೈಡಿಂದ ಬತ್ತೀನ ನೋಡು.
ಆ ಸೈಡ್ ಎಲ್ಲ ಟಾರ್ಪಲ್ ಐತೆ. ಏನ್ ಮಾಡ್ಬೇಕು ಇವಾಗ ನಾನು?
ಅವಳು ಫೋಟೋ ಇಡ್ಸ್ಕೊಂಬರಕ್ಕೆ ಹೋಗಿದ್ದಾಳೆ ಗೈಸ್.
ಇರೋ ಥರ ನಂಗೆ ಬೇಕು.
ಗೈಸ್ ನಮ್ಮ ಪಲ್ಲವಿನ್ ನೋಡಿ ಗೈಸ್, ಐಶ್ವರ್ಯ ಬಲ್ಲೋ ಲೇಟ್ ಎಂಟ್ರಿ ಪಾಪ ಮಗು. ಕಾಲೇಜ್ಗೆ ಹೋಗಿ 2 ಎಕ್ಸಾಮ್ ಬರೆದು ಬಂದೈತೆ ಮನೆಕ.
ಎಕ್ಸಾಮ್ ಬರೆಯುವಾಗೆಲ್ಲ ದರ್ಶನ ತಪ್ಪಾಯ್ತಾ?
ಅಳು ಬಂದಿರ್ತಿತ್ತು ಅವಳ್ಕ,
ಮುಗ್ದೋತೈತೆ ಆವಾಗ ಅನ್ಸ್ತಾ ಇತ್ತು.
ಹೋಗೋದಿರ್ಲಿ ಅಳು ಬಂದಿರ್ತಿತ್ತಲ್ಲ ನಿಂಗೆ ಅಲ್ಲೇ ಒಳಗೊಳಗೆ.
ಇಲ್ಲ, ಎಕ್ಸಾಮ್ ಓದಿಲ್ಲ ಅಲ್ಲ, ಓದ್ಕೊಂಡ್ ಮರ್ತೋಗ್ಬಿಟ್ಟೆ.
ನೋಡಿ ಗೈಸ್, ಇದೆ ನಮ್ಮ ಪಲ್ಲವಿ ಔಟ್ಫಿಟ್. ರೌಂಡ್ ಹಾಕಿ ಒಂದು. ಹಾಂ, ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಎಕ್ಸಾಮ್ ಎಲ್ಲ ಬರೆದು, ಅವಳೇನು ಓದ್ತಾಳೆ, ಅವಳ್ದೇನು ಅದೆಲ್ಲ ಇಲ್ಲ, ಅದು ಬರಿಬೇಕಲ್ಲ, ಇಲ್ಲೇನು ಮಾಡ್ತಾರೋ ಅದೆಲ್ಲ ಇರ್ತೈತಲ್ಲ, ಏನೋ ಬರ್ದ್ಬಿಟ್ಟು ಬಂದಿದ್ದಾಳೆ. ಹೀರೋ ಹೋಗೋಗಿದ್ದಾರೆ. ಏನ್ ಬಿದ್ದೋಗಂಗಿಲ್ಲ ಅಲ್ಲಿ.
ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀವಿ ಗೈಸ್, ಬಟ್ ಸ್ಟಿಲ್ ವಿಡಿಯೋನ ಮಾಡ್ಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇಲ್ಲಿ ದೇವ್ರ ಮನೆ ಅಂತೂ ಸೋ ಬ್ಲೆಸ್ಡ್, ಸಖತ್ತಾಗಿ ಫೀಲ್ ಆಗ್ತಾಯಿದೆ, ಚೆನ್ನಾಗಿದೆ ಅಲ್ಲ
ಗೈಸ್? ಇವಾಗ ನಾವು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತೀವಿ ಊಟ ಮಾಡೋಕ್ಕೆ.
ಅದೇ ನಂಗೆ ವೈಟ್ ಐತಲ್ಲ, ಹಾಕೋಣ ಅಂತ.
ಸೊ ಊಟ ಬಂದು ನಾವು ಬೆಳಗ್ಗೆ ಮಾಡಿದ್ದು 10 ಗಂಟೆಗೆ, ಇವಾಗ
11 ಗಂಟೆ, 11:30ಗ.
11:30ನಾ? ಇವಾಗ ಬಂದು 4:30 ಟೈಮ್.
ನಾಷ್ಟ ಊಟ ಎಲ್ಲ ಸೇರಿ ಇನ್ನೊಂದು ರೌಂಡ್ ಬೇಕು.
ಇನ್ನೊಂದು ರೌಂಡು ಹೊಟ್ಟೆ ಹಸಿ.
ಡ್ರಮ್ಸ್ ತರ
ಅವಾಗ ನಾನು ತಿಂದೇ ಇಲ್ಲ ಗೈಸ್. ತಿಂದಿರ ತಿಂದಿರಾನೇ ಇಷ್ಟು ದಪ್ಪ ಇದ್ದೀನಿ ಅಂತ ಹೇಳ್ತೀರಾ, ಏನು ಮಾಡೋದು, ಗ್ಯಾಸ್.
ಬಿಡು.
ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು, ನಮ್ಮ ಶುಕಿ ಯಾವುದೋ ಅಲ್ಲೇ ಮಾಡ್ಕೊಬಿಟ್ಲು, ಅವ್ರ ಕಿಚನಾಗೆ ಡ್ರೆಸ್ ಚೇಂಜ್. ನಾವೆಲ್ಲ ಮಾಡಕತ್ತೀತಾ?
ಮಾಡ್ತೀಯ ನೋಡು, ಟ್ರೈ ಮಾಡ್ಬೋದು.
ಏಯ್ ಕತ್ತೆ ಬಾರೆ.
ತಂದಿದ್ದೀರಾ ಕಬಡು.
ರೂಮ್ ಇರೋದೇನ್ಕ ಡೋರ್ ಲಾಕ್ ಹಾಕೊಂಡು ಹಾಕೋಬೋದು.
ಆಮೇಲೆ ಮನೆಗೆ ಹೋದ್ವಿ. ಮನೆಗೆ ಬಂದಮೇಲೆ ನಮ್ಮ ಅಕ್ಕ ಟೀ ಎಲ್ಲ ಮಾಡಿಕೊಟ್ಲು. ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ತಿರ್ಗಾ ಅಲ್ಲಿ ಹೋಗಿ ಬಂದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡಿಲ್ಲ. ಆಮೇಲೆ ಈಗ ಸೂಪ್ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಕುಡಿದೆ. ಏನೋ ಫ್ರೆಶ್ ಫೀಲ್ ಆಯಿತು. ಸೂಪೆಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ನಾವು ಎಲ್ಲ ಮಾತಾಡ್ಕೊಂಡಿದ್ವಿ. ಆಮೇಲೆ ನಾನು ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋದೆ ಆ ರೂಮ್ಗೆ. ಆಮೇಲೆ ಚೆನ್ನಾಗಿ ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಳೋದ್ರಲ್ಲಿ ಸುಖ ಬೇರೆ ಯಾವುದ್ರಲ್ಲೂ ಇಲ್ಲ. ನಂಗೆ ತುಂಬ ಇಷ್ಟ. ಎಲ್ಲರೂ ತಲೆಗೆ ಎಣ್ಣೆ ಇಡೋಕ್ಕೆ ಇಷ್ಟಪಡಲ್ಲ, ಬಟ್ ನಂಗೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ಎಣ್ಣೆ ಇಟ್ಟಿದ್ರೂ ಇಟ್ಸ್ಕೊಂಡಿರ್ತೀನಿ, ಹಂಗಿರೋಕ್ಕಾಗಲ್ಲ, ಬಟ್ ಸ್ಟಿಲ್ ನಂಗೆ ತುಂಬ ಇಷ್ಟ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇದು ಯಾರ ಮನೆ ಅಂತೆಲ್ಲ ಕೇಳ್ತಾಯಿದ್ರಿ. ಇದು ಬಂದು ಬುಜ್ಜಿಯವ್ರ ಮನೆ, ಲಾಸ್ಟ್ ಬುಜ್ಜಿಯವ್ರ ಮನೆ. I hope ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, keep smiling, bye, love you all. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.